ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಬಾಬಾರವರ ಅಧ್ಯಕ್ಷತೆಯಲ್ಲಿ ಹಾಗೂ ಜಿಲ್ಲಾ ಘಟಕದ ಅಧ್ಯಕ್ಷರಾದ ಮೊಹಮ್ಮದ್ ಇಬ್ರಾಹಿಂ ರವರ ನೇತೃತ್ವದಲ್ಲಿ ಸಂಘಟನೆ ಬಲಪಡಿಸುವ ನಿಟ್ಟಿನಲ್ಲಿ ಇಂದು ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮ ನಡೆಯಿತು. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷ ಸುಬ್ರಹ್ಮಣಿ ಹಾಗೂ ಸಂಘಟನೆಯ ಮುಖಂಡರಾದ ಶಾಹಿದ್ ಹಾಗೂ ನವಾಬ್ ಜಾನ್, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಮುಜಾಹಿದ್ ಪಾಷಾ, ತುಮಕೂರು ನಗರ ಯುವ ಘಟಕದ ಅಧ್ಯಕ್ಷರಾದ ಜಬಿ, ತುಮಕೂರು ಯುವ ಘಟಕದ ಉಪಾಧ್ಯಕ್ಷರಾದ ಮುಜಾಹಿದುಲ್ಲಾ ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ತೆ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಹಿಂದುಳಿದ ವರ್ಗ ರಾಜ್ಯ ಅಧ್ಯಕ್ಷರು ಸುಬ್ರಹ್ಮಣ್ಯ ಅಂತ. ಈ ದಿನ ಸಂಸ್ಥಾಪಕರು ನಮ್ಮ ರಾಜ್ಯಾಧ್ಯಕ್ಷರು ಬಾಬಾ ಸರ್ ಬರಬೇಕಾಯ್ತು. ಕಾರಣಾಂತರದಿಂದ ಏನೋ ಹೊರ ಹೊರಗಡೆ ಸಂಘಟನೆ ಮಾಡೋದೈತೆ ಅಂದ್ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ. ಈ ದಿನ ನಮ್ಮ ಯುವ ಘಟಕ ಆಟೋ ಚಾಲಕರು ನಗರಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಇಬ್ರಾಹಿಂ ಸರ್ ಕಡೆಯಿಂದ ಇವತ್ತಿನ ದಿವಸ ಸಂಘಟನೆ ಬಲಪಡಿಸೋಕ್ಕೋಸ್ಕರ ತುಮಕೂರು ನಗರದಲ್ಲಿ ನಗರಾಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ ಮುಜಾಹಿದ್ ಅಲ್ಲ ಮುಜಾಹಿದ್ ಅವ್ರನ್ನ.
ಜೈ.
ಹಾಗೆ ಮತ್ತೆ ಇನ್ನೊಬ್ಬರು ಯೂತ್ ಯುವ ಘಟಕದಿಂದನೇ ನಮ್ಮ ಇಬ್ರಾಹಿಂ ಸಾರು ನಗರಕ್ಕೆ ಜಬಿ ಅನ್ನೋರ್ನ ನಗರ ಅಧ್ಯಕ್ಷರಾಗಿ ಯುವ ಘಟಕದಿಂದ ಅವ್ರನ್ನೂ ಅವರ ಅಧ್ಯಕ್ಷತೆಯಲ್ಲೇ ನಮ್ಮ ಇಬ್ರಾಹಿಂ ಸರ್ ಕಡೆಯಿಂದ ಜಿಲ್ಲಾಧ್ಯಕ್ಷರ ಕಡೆಯಿಂದ ಅವರು ನೇಮಕ ಆಗಿರ್ತಾರೆ. ಆಗ ನಮ್ಮ ಉಪಾಧ್ಯಕ್ಷರು ಮುಜಾಹಿದ್ ಅವರು ನಗರ ಉಪಾಧ್ಯಕ್ಷರು ಅವರು ಕೂಡ ಅವರ ಅಧ್ಯಕ್ಷತೆಯಲ್ಲೇ ನಮ್ಮ ಇಬ್ರಾಹಿಂ ಸರ್ ಯುವ ಘಟಕ ಜಿಲ್ಲಾಧ್ಯಕ್ಷರು ಸಂಘಟನೆ ಬಲಪಡಿಸಬೇಕು ಅಂದ್ಬಿಟ್ಟು ಈ ದಿನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸೇರ್ಪಡೆ ಆಗೋದೈತೆ. ವಾರ ವಾರ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಇನ್ನೂ ಮಾಡ್ತಾ ಇದ್ದಾರೆ. ಮತ್ತೆ ಬೇರೆ ಕಡೆ ಇವತ್ತಿನ ದಿವಸ ಮತ್ತೆ ಬೇರೆ ಕಡೆ ಅವರು ಇಬ್ರಾಹಿಂ ಅವರು ಸರ್ ಕಡೆಯಿಂದಾನೆ ಬೇರೆ ಯುವ ಘಟಕದಿಂದಾನೇ ಆಗೋ ಸಾಧ್ಯತೆ ಇದೆ. ಆದ್ದರಿಂದ ಇಲ್ಲಿ ನೇಮಕ ಮಾಡಿಬಿಟ್ಟು ಬೇರೆ ಕಡೆ ಹೋಗೋಕ್ಕೆ ಇದು ಮಾಡ್ತಾ ಇದ್ದಾರೆ. ನಮ್ಮ ತುಮಕೂರು ನಗರದಲ್ಲಿ ಇಬ್ರಾಹಿಂ ಸರ್ ಯುವ ಘಟಕದಿಂದ ಪ್ರತಿಯೊಂದು ವಾರ್ಡಲ್ಲೂ ಕೆಲಸ ಮಾಡ್ತಾ ಇದ್ದಾರೆ. ಜಿಲ್ಲಾಧ್ಯಕ್ಷರು ವಾರ್ಡಲ್ಲಿಂದ ಹಿಡಿದು ಬೇರೆ ತಾಲೂಕುಗಳಲ್ಲೂ ಮಾಡ್ತಾ ಇದ್ದಾರೆ. ಸಂಘಟನೆ ಬಲಪಡಿಸೋಕ್ಕೋಸ್ಕರ ನಮ್ಮ ಯುವ ಘಟಕದಿಂದ ವಾರ್ಡ್ ಮಟ್ಟದಿಂದ ಹಿಡಿದು ತಾಲೂಕು ಮಟ್ಟದವರೆಗೂ ಮಾಡ್ತಾ ಇದ್ದಾರೆ. ಮಾಡ್ಕೊಂಡು ಹೋಗೋಕ್ಕೆ ಆ ಭುವನೇಶ್ವರಿ ತಾಯಿ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀವಿ. ಜೈ ಜೈ ಕರ್ನಾಟಕ.
ನಮಸ್ತೆ. ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ತುಮಕೂರು ಜಿಲ್ಲಾ ಯುವ ಘಟಕ ಅಧ್ಯಕ್ಷರು ಇಬ್ರಾಹಿಂ ಅಂತ. ಇವತ್ತೇನಪ್ಪ ಅಂದರೆ ಸೇರ್ಪಡೆ ಇತ್ತು, ಸೇರ್ಪಡೆ ಕಾರ್ಯಕ್ರಮ ನಡೆಸಿ ಇಟ್ಕೊಂಡಿದ್ರು. ಇವತ್ತು ದಿವಸ ಸೇರ್ಪಡೆ ಆಗೈತೆ ಜನ ಇಂದ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ಸೇರ್ಪಡೆಯಾಗಿದ್ದೀವಿ ಇಬ್ರಾಹಿಂ ಸರ್ ಕಡೆಯಿಂದ. ಶ್ರೀ ಮುಜಾಹಿದ್ ಪಾಷಾ, ಆಟೋ ಚಾಲಕರ ಯುವ ಸಂಘದಿಂದ ನೇಮಕ ಆಗಿದ್ದೀವಿ. ನಮಸ್ತೆ.
ಸೇರ್ಪಡೆ ಆಗಿದ್ದೀನಿ, ನಗರಾಧ್ಯಕ್ಷರಾಗಿ ಸೇರ್ಪಡೆ. ನಾನು ಜನರಿಗೋಸ್ಕರ ಕೆಲಸ ಮಾಡಲು ಸಿದ್ಧನಾಗಿದ್ದೀನಿ. ಯಾವ ಬಡವರು ಎಂಥವ್ರು ಜಾತಿ ಮತ ಇಲ್ದಲೆ ನಾನು ಕೆಲಸ ಮಾಡೋಕೆ ಸಿದ್ಧನಾಗಿದ್ದೀನಿ. ನಮಸ್ಕಾರ.